Hi friends, welcome to back my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮಕ್ಕಳಿಗೆ ಕೊಡುವಂಥ ಒಂದು ಸಂಸ್ಕಾರ. ಸೊ ಆ ಸಂಸ್ಕಾರ ಅಂದರೆ ಏನು? ನಾವು ಕೊಡೋ ದುಡ್ಡ ಅಥವಾ ಅವ್ರಿಗೆ ಕೊಡುವಂಥ ಎಜುಕೇಷನ್, ಇದು ಯಾವುದೂ ಅಲ್ಲ. ದಯಮಾಡಿ ಮಕ್ಕಳಿಗೆ ಮೊದಲು ಸಮಯವನ್ನು ಕೊಡಿ. ಅವರ ಪುಟ್ಟ ಮನಸ್ಸಲ್ಲಿ ಏನಿದೆ ಎಂದು ಪ್ರಯತ್ನ ಮಾಡಿ ತಿದ್ದೋಕೆ ಅವ್ರಿಗೆ ಒಂದು ಅವಕಾಶವನ್ನು ಮಾಡಿಕೊಡಿ. ಹಾಗೆಯೇ ಅವರ ಒಂದು ಮನಸ್ಸಲ್ಲಿ ಏನಿರುತ್ತೆ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ತಾ ಬರಬೇಕು. ಅವರಲ್ಲಿ ಏನು ಚೇಂಜಸ್ ಆಗ್ತಾಯಿದೆ, ಅವ್ರೇನು ಮಿಸ್ಟೇಕ್ ಮಾಡ್ತಾಯಿದ್ದಾರೆ, ಅದು ದೊಡ್ಡವರಾದ ಮೇಲೆ ಮಾಡುವಂಥದ್ದು ಅಲ್ಲ. ಸೊ ಚಿಕ್ಕವರಿದ್ದಾಗಲೇ ಕೂಡ ನಾವು ಚಿಕ್ಕ ಮನಸ್ಸಲ್ಲಿ ಮೊದಲೇ ಸ್ಟಾರ್ಟಿಂಗಲ್ಲೇ ನಾವು ಮಕ್ಕಳನ್ನು ಅತಿಯಾಗಿ ಗಮನಿಸ್ತಾ ಬರಬೇಕು. ಹಾಗೆಯೇ ಮಕ್ಕಳಿಗೆ ದುಡ್ಡು ಹಾಗೆ ಅವರ ಒಂದು ಫೀಲಿಂಗ್ಸು ಯಾವ ಥರ ಇದೆ, ಅವ್ರಿಗೆ ಯಾವ ರೀತಿ ನಾವು ಮಕ್ಕಳನ್ನ ತಿದ್ದಬೇಕು ಅನ್ನೋದು ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋತಾ ಹೋದಾಗ ಆ ಮಕ್ಕಳಲ್ಲಿ ಏನು ಬದಲಾವಣೆ ಆಗ್ತಾಯಿದೆ, ಆ ಮಕ್ಕಳು ಯಾವ ಅರಿವು ಮೂಡುತ್ತೆ. ಸೊ ಆ ಟೈಮಲ್ಲಿ ಏನಾದರೂ ಮಕ್ಕಳಲ್ಲಿ ತಪ್ಪಿದರೆ ತಿದ್ದುವ ಪ್ರಯತ್ನವನ್ನು ಮಾಡಿ. ಆಗ ನಮ್ಮ ಮಕ್ಕಳು ನಾವು ಕಲಿಸೋ ಸಂಸ್ಕಾರವನ್ನು ಖಂಡಿತ ಕಲಿತಾರೆ. ಯಾಕಂದರೆ ಅದು ಚಿಕ್ಕ ಮಗು ಆಗಿರುತ್ತೆ. ನಾವು ಏನು ಬರಿತೀವಿ ಅಲ್ವಾ, ಖಾಲಿ ಹಾಳೆಯಾಗಿರುತ್ತೆ ಮನಸ್ಸು. ನಾವು ಏನು ಬರಿತೀವೋ ಅದನ್ನು ಇದು ನೋಟ್ ಮಾಡ್ಕೋತಾ ಹೋಗುತ್ತೆ. ಸೊ ಖಾಲಿ ಹಾಳೆಯನ್ನು ನಾವು ಖಾಲಿಯಾಗಿ ಬಿಟ್ಬಿಟ್ರೆ ಅದು ಖಾಲಿಯಾಗಿ ಉಳ್ಕೊಂಡ್ಬಿಡತ್ತೆ. ಈ ಹಾಳೆಯಲ್ಲಿ ನಾವು ಬರೆದಾಗ ಮಾತ್ರನೇ ಒಳ್ಳೆಯ ಅಕ್ಷರವಾಗಿರೋದಕ್ಕೆ ಸಾಧ್ಯ. ಅದು ಯಾರು? ಪೇರೆಂಟ್ಸ್ ಬರಿಬೇಕು. ಪೇರೆಂಟ್ಸು ಇದರಲ್ಲಿ ಏನಾದರೂ ಬರೆದರೆ ಅದು ಮಕ್ಕಳ ಭವಿಷ್ಯವಾಗಿರತ್ತೆ. ಅದನ್ನು ಬೇರೆ ಜಗತ್ತು ಬರೆದಾಗ ಅದೇನಾಗತ್ತೆ, ತಮ್ಮ ತಮ್ಮ ಸ್ವಾರ್ಥದ್ದಾಗಿರತ್ತೆ. ಅವರು ನಮ್ಮ ಮಕ್ಕಳನ್ನು, ಅಂದರೆ ಈ ಪುಸ್ತಕವನ್ನು ತಮಗೆ ಹೇಗೆ ಬೇಕು ಹಾಗೆ ತಾವು ಬರೆದುಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಆ ಸಮಯದಲ್ಲಿ ಈ ಪುಸ್ತಕ ಏನಾಗ್ಬಿಡತ್ತೆ, ನಮ್ಮದಾಗಿ ಉಳಿಯೋದಿಲ್ಲ. ಆ ಟೈಮಲ್ಲಿ ಈ ಪುಸ್ತಕ ಯಾರ ಕೈ ಸಿಕ್ಕಿರತ್ತೆ ಅವರೆಲ್ಲರೂ ಬರೆಯೋದಕ್ಕೆ ಒಂದು ಕಾಗದವಾಗ್ತಾ ಹೋಗುತ್ತೆ. ಹಾಗೆ ನಮ್ಮ ಮಕ್ಕಳ ಮನಸ್ಸು ಕೂಡ ನಾವು ತಿದ್ದದೆ ಹೋದಾಗ, ಬೇರೆಯವರು ತಿದ್ದೋಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಮಕ್ಕಳ ಮನಸ್ಸು ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಅವರ ಮನಸ್ಸು ನಮ್ಮ ಒಂದು ಹಿಡಿತ, ನಮ್ಮ ಒಂದು ಮುಷ್ಟಿಯನ್ನು ತಪ್ಪಿ ಬೇರೆಯವರ ಮುಷ್ಟಿಯನ್ನು ಸೇರೋಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು. ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ಬರೆಯುವಂಥ ಬರಹಗಾರರು ಯಾರೇ ಆಗಿರ್ಬೋದು, ಅದು ಒಳ್ಳೆಯವರಾಗಿದ್ದರೆ ಒಳ್ಳೆಯ ಬರಹ ಆಗುತ್ತೆ, ಕೆಟ್ಟವರಾಗಿದ್ದರೆ ಕೆಟ್ಟ ಬರಹ ಆಗುತ್ತೆ. ನಮ್ಮ ಹಣೆ ಬರಹ ಚೆನ್ನಾಗಿದ್ದರೆ ನಮ್ಮ ಮಕ್ಕಳ ಬರಹ ಒಳ್ಳೆಯದಾಗತ್ತೆ ಅಲ್ವಾ? ಸೊ ನಾವು ಮತ್ತೊಬ್ಬರ ಕೈಯಲ್ಲಿ ಈ ಪುಸ್ತಕವನ್ನು ಬಿಟ್ಟು ನಾವು ಮಕ್ಕಳನ್ನೇ ಕೊಡದೆ ನಾವು ದುಡಿಯೋಕೆ ಸ್ಟಾರ್ಟ್ ಮಾಡಿದಾಗ ಮಕ್ಕಳು ನಮ್ಮಿಂದ ಮಿಸ್ ಆಗ್ತಾ ಹೋಗ್ತಾರೆ, ನಮ್ಮ ಬಾಂಡಿಂಗನ್ನು ದೂರ ಮಾಡ್ಕೊಳ್ತಾರೆ. ಸೊ ಆ ಟೈಮಲ್ಲಿ ಅವ್ರಿಗೆ ಒಂದು ಪ್ರೀತಿ ಬೇಕಾಗಿರತ್ತೆ ಅಲ್ವಾ? ಪ್ರೀತಿ ಬೇಕಾದ ಮಕ್ಕಳಿಗೋಸ್ಕರ ತುಂಬ ಸಮಯವನ್ನು ಕೊಟ್ಟು ಅವರನ್ನು ತಿದ್ದಿ ಅವ್ರಿಗೋಸ್ಕರ ದುಡಿಯೋದಾಗಲಿ ಅವ್ರಿಗೋಸ್ಕರ ದುಡ್ಡು ಮಾಡೋದಾಗಲಿ ಮೊದಲು ಕಡಿಮೆ ಮಾಡಿ, ಅಂದರೆ ಸ್ಟಾಪ್ ಮಾಡಿ ಅಂತ ಅಲ್ಲ, ಕಡಿಮೆ ಮಾಡಿ. ಅದರಲ್ಲಿ ಸ್ವಲ್ಪ ಸಮಯವನ್ನು ಮಕ್ಕಳಿಗೆ ಕೊಡಿ. ಆಗ ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಅನ್ನೋದು ಆ ಮಕ್ಕಳಿಗೆ ಅರಿವಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮಕ್ಕಳು ಏನು ತಪ್ಪು ಮಾಡ್ತಾರೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ನಾನಿವಾಗ ಹುಬ್ಳಿಯಲ್ಲಿ ನಡೆದಿರೋ ಒಂದು ಇನ್ಸಿಡೆಂಟ್, ಕಳೆದುಕೊಂಡ ತಾಯಿ ತಂದೆಗೆ ಮಾತ್ರನೇ ದುಃಖ ಆಗಿದೆ ಅಂತ ಹೇಳ್ತಾ ಇಲ್ಲ. ಇವತ್ತು ಆ ಒಂದು ಕೃತ್ಯವನ್ನು ಮಾಡುವಂಥ ಚಿಕ್ಕ ಬಾಲಕ, ಆ ಮಗು ಕೂಡ ಮಾಡಿರೋದು ತಪ್ಪೇ, ಆದರೆ ಅದನ್ನು ತಾಯಿ ತಂದೆ ಇವತ್ತು ಅರಗಿಸ್ಕೊಳ್ಳೋ ಸ್ಥಿತಿ ಅವ್ರಿಗೂ ಕೂಡ ಇಲ್ಲ. ಯಾಕಂದರೆ ನಮ್ಮ ಇಷ್ಟು ಚಿಕ್ಕ ಮಗು ಈ ಕೃತ್ಯವನ್ನು ಮಾಡುತ್ತೆ ಅಂತ ಅಂದರೆ ಅವರಿಗೆ ನಂಬೋಕೆ ಸಾಧ್ಯನಾ? ಸೊ ಅವ್ರು ಈ ಥರ ಮಾಡಲಿ ನಮ್ಮ ಮಗು ಅಂತ ಅಂದ್ಕೊಂಡಿರ್ತಾರ? ಇಲ್ಲ ಅಲ್ವಾ? ಸೊ ಯಾಕೆ ಈ ಥರ ಒಂದು ಘಟನೆ ನಡೀತು ಅಂದರೆ ಅವ್ರು ನೋಡುವಂಥ ತಪ್ಪು ದಾರಿಗಳಾಗಿರ್ಬೋದು, ಅವ್ರು ನೋಡುವಂಥ ಬೇರೆ ಬೇರೆ ಒಂದು ಸಮಾಜವನ್ನಾಗಿರ್ಬೋದು, ಕೆಟ್ಟ ಸಮಾಜವನ್ನು ನೋಡಿ ಆಗಿರ್ಬೋದು, ಅಥವಾ ಕೆಟ್ಟದಾಗಿರುವಂಥ ಒಂದು ಇನ್ಸಿಡೆಂಟ್ಗಳನ್ನು ನೋಡ್ಕೊಂಡಾಗಿರ್ಬೋದು. ಈ ಥರ ಏನಾದರೂ ನಡೆದಾಗ ಮಕ್ಕಳ ಮನಸ್ಸಲ್ಲಿ ಅದು ಅಚ್ಚೆಯಾಗೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಒಳ್ಳೆಯ ಬರಹವನ್ನು ಮಕ್ಕಳಲ್ಲಿ ಬರೆದಾಗ ಆ ಒಂದು ತಪ್ಪು ಭಾವನೆಗಳು ಮಕ್ಕಳಿಂದ ದೂರ ಇರುತ್ತೆ. ನಾವು ಬರೆಯುವ ಬರಹನೇ ಮೊದಲಾದರೆ ಬೇರೆ ಬರಹಕ್ಕೆ ಮಕ್ಕಳ ಮನಸ್ಸಲ್ಲಿ ಜಾಗ ಉಳಿಯೋದಿಲ್ಲ ಅಲ್ವಾ? ಸೊ ಒಳ್ಳೆಯ ಬರಹವನ್ನು ಮಕ್ಕಳ ಮನಸ್ಸಲ್ಲಿ ಬರೀರಿ. ಹಾಗೆ ಬೇರೆಯವರ ಜೊತೆಗೆ ಇರುವಂಥ ಒಡನಾಟವನ್ನು ಮಕ್ಕಳಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನಾಗಿ ಬೆಳೆಯೋಕ್ಕೆ ಅವ್ರಿಗೊಂದು ಮಾರ್ಗದರ್ಶನವನ್ನು ಕೊಡಿ ಮಕ್ಕಳಿಗೆ. ಸ್ನೇಹಕ್ಕೆ ಯಾವ ಒಂದು ಬೆಲೆ ಕೊಡಬೇಕು, ಆ ಸ್ನೇಹದಿಂದ ನಮ್ಮ ಎಲ್ಲರ ಒಂದು ರೀತಿ ನೀತಿಗಳು ಹೇಗೆ ಇರಬೇಕು, ಸ್ನೇಹಿತರ ಜೊತೆಗೆ ನಮ್ಮ ಮಕ್ಕಳು ಹೇಗೆ ಬೆರಿಬೇಕು, ಹಾಗೆ ಸಂಬಂಧಿಕರ ಜೊತೆಗೆ, ಹಿರಿಯರ ಜೊತೆಗೆ, ಯಾರ ಜೊತೆಗೆ ನಮ್ಮ ಮಕ್ಕಳು ಯಾವ ರೀತಿ ನಡೆದುಕೊಳ್ಬೇಕು ಅನ್ನೋದನ್ನು ನಾವು ಮನೆಯಲ್ಲಿ ಪೇರೆಂಟ್ಸು ಅಥವಾ ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಆ ಮಕ್ಕಳಿಗೆ ಗೈಡೆನ್ಸ್ ಆಗಿರಬೇಕು. ಸೊ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗೆ ಖಂಡಿತ ನೀವು ಲೈಕ್ ಮಾಡ್ತೀರಾ, ಹಾಗೆ ಕಮೆಂಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಒಂದು ವೀಡಿಯೋಸ್ ಇಷ್ಟ ಆದರೆ, ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you for watching. ನಮಸ್ತೆ.